ಇವತ್ತು ಉತ್ತರ ಕರ್ನಾಟಕ ವಿಶೇಷವಾಗಿ ಒಂದು ಐತಿಹಾಸಿಕ ಹಿನ್ನೆಲೆ ಉಳ್ಳಂತಹ ಒಂದು ಭಾಗ. ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಒಂದು ಕಾಲದಲ್ಲಿ ಬದಾಮಿಯ ಇಮ್ಮಡಿ ಪುಲಕೇಶಿಯವರು ಅವರನ್ನ ದಕ್ಷಿಣ ಪತೇಶ್ವರ ಅಂತ ಹೇಳಿ ಉತ್ತರ ಭಾರತದ ರಾಜ ಹರ್ಷವರ್ಧನ ಅವರಿಗೆ ಗೌರವವನ್ನು ಕೊಟ್ಟು ಅವರನ್ನ ಅಧ್ಯಕ್ಷರೇ ನನಗೆ ಮಾತಾಡಿ ಕೊಡಿ ನೋಡಿ, ನೀವು ಆ ಒಂದು ಗಂಟೆಗಟ್ಟಲೆ ಹೊಡಿತಾರ ಅವರು, ಹೊಡೆದೇ ಹೊಡಿತಾರ ಕೇಳುದಿಲ್ಲ.
ಇದು ಅದು ಬೇಡ, ಅದು ನೀವು ಕೊಟ್ಟಿರೋದು ಇಷ್ಟು. ಅದಕ್ಕೆ ಅವ್ರು
ನಮ್ಮದು ಬಂದ ಮ್ಯಾಗ ನಿಮ್ಗೆ ನೀವೆಲ್ಲ ಭಯಂಕರ ಅಭಿವೃದ್ಧಿ ಹೊಂದಿದವ್ರು ಇದ್ದೀರಿ, ಸುಶಿಕ್ಷಿತರಿದ್ದೀರಿ.
ಆಯ್ತು, ಮುಂದಕ್ಕೆ ಹೋಗ್ಲಿ. ಅಲ್ಲಿ ನಾನು ಅದು ಬೇಗ ಮುಗಿಸಿ ಅಂತ ಹೇಳಿ
ಬುದ್ಧಿವಂತರಿದ್ದೀರಿ. ರಾಜ್ಯದಲ್ಲಿ ಅತ್ಯಂತ ವಯ ಏನು ವರೋ ವಯೋ ಏನ್ರದು ವರಮಾನದಲ್ಲಿ ಅತ್ಯಧಿಕ ಸಮುದ್ರ ಬದಿಯಲ್ಲಿ ಇರುವಂಥವ್ರು, ಸ್ವಲ್ಪ ಅತ್ಯಂತ ಕುಗ್ರಾಮದಲ್ಲಿ ಬರಗಾಲದಿಂದ ತತ್ತರಿಸಿದಂತ ಮತ್ತು ಕೆಲವೊಂದ್ಸಲ ಅತಿ ಉಷ್ಣದಿಂದ ತತ್ತರಿಸಿದಂಥವ್ರು ನಮಗೆ ಅವಕಾಶ ಕೊಡಿ. ಪಾಪ ಕೆಲವೊಂದು ಹಿರಿಯ ಸದಸ್ಯರು ಕೆಲವೊಂದು ಸದಸ್ಯರು
ಅದು ಕೊಟ್ಟಿದೆ, ಎಲ್ಲ ಬಿಟ್ಟು ನಿಮ್ಗೆ ಕೊಟ್ಟಿದ್ದೇವೆ. ಅಲ್ಲಿ ಇದು ರಾಜರ ಕಾಲದ ಪ್ರಾರಂಭ ಆಗುದು ಮುಟ್ತದಿಲ್ವ ಅಂತ ಉತ್ತರ ಕರ್ನಾಟಕ ನಾನು ಆಲೋಚನೆ ಮಾಡ್ತಾ ಇದ್ದೇನೆ. ಸೊ ಮುಂದೆ ಹೋಗಿ, ಬೇಗ ಹೋಗುವಂತ.
ಅಧ್ಯಕ್ಷರೇ, ನೀವು
ಎತ್ತಾರ್ ಸರ್ ಮಾತಾಡಿದ್ರೆ ನಿನ್ನೆ ಬೀಗ್ತಾನ ಮಾಡ್ರ ನಮ್ ಕೂಡ ಮಾತಾಡ್ ಸರ.
ಆಯ್ತು, ನೀವೊಂದು
ಈಗ ಅವಕಾಶ ಇಲ್ಲ, ಅವಕಾಶ
ಅದಕ್ಕೆಲ್ಲ ಸರ್ ನಿನ್ನೆ ನಮ್ಮ ಜಮೀರ್ ಅಹಮದ್ ಸರ್ ಕೂಡ ಬೀಗ್ತಾನ ಮಾಡ್ರ, ಇವತ್ತು ಮಾತಾಡ್ಲ ಅವರು.
ನೋಡ್ರಿ,
ಮಾತಾಡಿ, ಅದಕ್ಕೆ ಬೇಡ. ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಬರಲಿ.
ಅದೇ ಉತ್ತರ ಕರ್ ಉತ್ತರ ಕರ್ನಾಟಕ ಅನ್ಯಾಯ ಆಗೈತೆ ಮಂತ್ರಿಗಳು ಭೇಟಿಯಾಗಿವಿ.
ಉತ್ತರ ಕರ್ನಾಟಕ ಆಯ್ತು ಸಾಕು,
ಏನು ಕೋನ್ ರೆಡ್ಡಿ ಅವ್ರಂಗೆ ನಾನು ಅಲಾಟ್ಮೆಂಟ್ ಅವ್ರು ಪ್ಲಾಟ್ ಮಾಡತ್ತೇಳಿ ನಾವು ಹೋಗಿವನು ಇಲ್ಲ.
ಉತ್ತರ ಕರ್ನಾಟಕ ಚರ್ಚೆ ಆಗ್ಲಿ
ಸುಮ್ಮನೆ ನೋಡಿ ಅಧ್ಯಕ್ಷರೇ, ಈಗ ನೀವು ನಾವು ಮೊದಲೇ ನಾವು ವಿನಂತಿ ಮಾಡ್ಕೊಂಡಿದ್ದೆ, ಮೊದಲ ದಿವಸ ಬೆಳಗಾವಿ ಅಧಿವೇಶನ ಉತ್ತರ ಕರ್ನಾಟಕದ ಬಗ್ಗೆ ಚಂಚ ಚಿಂತನೆ ಪ್ರಾರಂಭ ಆಗಬೇಕು. ಆದ್ರೆ ಮತ್ತೆ ನೀವು ಕೊನೆಗೆ ಏನು ಮಾಡಿದ್ರೆ ಅಂತ ದಂಡಿಗೆ ತಂದನೆ ನಮ್ಗೆ ಕೊಟ್ರಿ. ಇವತ್ತು ಕೆಲವೊಂದು ಪಾಪ ಶಾಸಕರು
ಅವ್ರಿಗೆ ಮೂರ್ ಮಿನಿಟ್ ನಾಲ್ಕು ಮಿನಿಟ್ನಲ್ಲಿ ಏನೋ ತಮ್ಮ ಮತಕ್ಷೇತ್ರ ಬಿಟ್ಟು ಮಾತಾಡ್ಲಿಕ್ಕೆ ಅವಕಾಶ ಇರೋದಿಲ್ಲ. ಸ್ವಲ್ಪ ತಾವು
ಆಯ್ತು.
ಬಹಳ ತಾವು ಏನದಿರಿ, ಮುಕ್ತದಿರಿ, ಹಂಗೇನು ಭಾಳ ನೀವು ಇದು ಇಲ್ಲ. ಆದರೂ ಇನ್ನೂ ಉತ್ತರ ಕರ್ನಾಟಕ ಬಗ್ಗೆ
ತಮ್ಮ ಮನಸ್ಸು ಇನ್ನೂ ವಿಶಾಲ
ಸರ್, ಈ ಸದನದಲ್ಲಿ ಸುಳ್ಳು ಹೇಳಬಾರ್ದು. ಅವರು ನಿಮ್ಮನ್ನು ಮುಗ್ಧರು ಅಂತ ಹೆಂಗ್ ಕರೀತಾರೆ ಸರ್?
ಎಲ್ಲ ಮುಕ್ತ
ನೀವು ಮುಗ್ಧರು ಹೇಗೆ ಸಾಧ್ಯ ಇಲ್ಲ.
ಮುಗ್ಧ ಅಲ್ಲ, ಮುಗ್ಧ ಅಂದ್ರ ಬೇರೆ, ಮುಗ್ಧ ಯಾರಂದ್ರೆ ಉತ್ತರ ಕರ್ನಾಟಕ ಜನ.
ನೀವೆಲ್ಲ ಬುದ್ಧಿಜೀವಿಗಳು, ಬುದ್ಧಿಶಾಲಿಗಳು, ನೀವು ಕರಾವಳಿ ಭಾಗದವರು. ಅದಕ್ಕೆ ಸನ್ಮಾನ್ಯ ಅಧ್ಯಕ್ಷರೇ, ನಾನು ಒಂದು ಹಿನ್ನೆಲೆಯನ್ನು ಹೇಳ್ಬೇಕಾಗ್ತದೆ.
ಅಲ್ಲ. ಹೀಗೆ ಹೇಳಿ ಹೇಳಿ ಬುದ್ಧಿವಂತ ಮೂರ್ಖರಾಗಿ ಬಿಟ್ಟಿದ್ದಾರೆ ನಾವೆಲ್ಲ.
ಅಂದ್ರೆ ಉತ್ತರ ಕರ್ನಾಟಕ ಅಂದ್ರೆ ಇದೊಂದು ಪರಂಪರೆ, ಸಾಂಸ್ಕೃತಿಕ
ಚಾಲೂ ಮಾಡಿ ಮತ್ತೆ ಉತ್ತರ ಕರ್ನಾಟಕ ಲಾಸ್ಟ್ ಡೇ ಬರುದೇ ಮತ್ತೆ.
ಹೌದು,
ಅದೇ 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 ವಕ್ಫ್ದಾಗ ಹೆಚ್ಚನೆ ಆಗಿದ್ದೆ ನಮ್ಗೆ ತಳೆ ನಾವು.
ಅದಕ್ಕೆ ಮತ್ತೆ ನೀವು ಅವಾಗೆ ಉತ್ತರ ಕರ್ನಾಟಕ ತಗೋರಿ, ಇವೆಲ್ಲ ಆಮೇಲೆ ವಕ್ಫ ಮತ್ತು ಟು ಎ ಮತ್ತೆ ಆಗ್ತಿತ್ತು ಅದು.
ಇಲ್ಲ ಎಂ ಬಿ ಪಾಟೀಲ್ರ, ಎಂ ಬಿ ಪಾಟೀಲ್ರ ಇವತ್ತು ನಿಮ್ ಪರವಾಗಿ ಮಾತಾಡ್ತೀನಿ ಕುಂಡ್ರಿ ಸರ್.
ಆಯ್ತು, ಚರ್ಚೆ ಮುಂದೆ ಸ್ಟಾರ್ಟ್ ಆಗ್ಲಿ, ಚರ್ಚೆ ಚರ್ಚೆ ಸ್ಟಾರ್ಟ್ ಆಗ್ಲಿ.
ಇವತ್ತು ಸನ್ಮಾನ್ಯ ಅಧ್ಯಕ್ಷರೇ, ನಾ ಯಾಕೆ ಇವತ್ತು ಇಮ್ಮಡಿ ಪುಲಿಕೇಶಿ ಹೆಸರು ತಗೋತಾ ಇದ್ದೇನೆ ಅಂದ್ರೆ, ಉತ್ತರ ಭಾರತದವರು ನಮ್ಮ ಇಮ್ಮಡಿ ಪುಲಿಕೇಶಿಯವರ ಶಕ್ತಿ ಸಾಮರ್ಥ್ಯವನ್ನು ನೋಡಿ ಹೆದರಿ ಅಲ್ಲಿ ರಾಜ ಹರ್ಷವರ್ಧನ ದಕ್ಷಿಣ ಭಾರತದಲ್ಲಿರುವಂಥವ್ರು ಸರೆಂಡರ್ ಆಗಿ ಅವ್ರು ಹೇಳ್ತಾರೆ.